ಬೈಂದೂರು ಕ್ಷೇತ್ರದ ಸೌಕೂರು ಮತ್ತು ಸೌಪರ್ಣಿಕ ಏತ ನೀರಾವರಿ ಯೋಜನೆಯ ಮೂಲಕ ಸಾವಿರಾರು ಹೆಕ್ಟೇರ್ ಕೃಷಿ ಭೂಮಿಗೆ ನೀರನ್ನು ಒದಗಿಸುವಂಥ ಒಂದು ಉತ್ತಮ ಕೆಲಸ ಆಗಿದೆ. ಆದರೆ ಈಗ ಆ ಏತ ನೀರಾವರಿಗೆ ಬೇಕಾದಂಥ ವಿದ್ಯುತ್ ಸಂಪರ್ಕವನ್ನು ಮೆಸ್ಕಾಂನವರು ಕಡಿತಗೊಳಿಸಿ ನಮಗೆ ಬರಬೇಕಾದಂಥ ವಿದ್ಯುತ್ ಬಿಲ್ ಬರಲಿಲ್ಲ ಎನ್ನುವ ಮಾತನ್ನು ಮೆಸ್ಕಾಂನವರು ಹೇಳ್ತಾ ಇದ್ದಾರೆ. ವಾರಾಹಿಯವರು ಅದನ್ನು ನಿರ್ವಹಿಸುವವರು, ಅದಕ್ಕೆ ಬೇಕಾದಂಥ ಮೆ ಹಣವನ್ನು ಅವರಿಗೆ ಕಟ್ಟಿ ರೈತರಿಗೆ ಆ ನೀರನ್ನು ಒದಗಿಸಿಕೊಡೋದು ವಾರಾಹಿಯವರ ಜವಾಬ್ದಾರಿ. ವಾರಾಹಿಯವರು ಸರ್ಕಾರದಿಂದ ನಮಗೆ ಅನುದಾನ ಬರಲಿಲ್ಲ ಎನ್ನುವಂಥ ಒಂದು ನೆಪವನ್ನು ಹೇಳಿಕೊಂಡು ಅವರು ಅವ್ರ ಪಾಡಿಗೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಮಾಡಿದಂಥ ಯೋಜನೆಯನ್ನು ಇವತ್ತು ಮಣ್ಣು ಪಾಲು ಮಾಡುವ ಸ್ಥಿತಿ ನಿರ್ಮಾಣ ಆಗಿದೆ. ಖಂಡಿತ ಇವತ್ತು ಬೇಸಿಗೆಯಲ್ಲಿ ಈ ನೀರಾವರಿಯಿಂದ ಕೃಷಿ, ಭತ್ತ ಕೃಷಿ ಹಾಗೂ ಅಡಿಕೆ ಬೆಳೆಗಾರರು ಇದನ್ನು ನಂಬಿಕೊಂಡು ಇವತ್ತು ಕೃಷಿಯನ್ನು ಮಾಡಿದ್ದಾರೆ. ಒಂದು ವೇಳೆ ಈ ನೀರು ಅವರಿಗೆ ಸರಬರಾಜು ಆಗದೇ ಇದ್ದರೆ ಖಂಡಿತ ಅವರ ಅಡಿಕೆ ಕೃಷಿ, ಭತ್ತ ಕೃಷಿ ಎರಡೂ ಸಂಪೂರ್ಣ ನಾಶ ಆಗಿ ಹೋಗ್ತದೆ. ಕುಡಿಯುವ ನೀರಿಗೆ ಸಹ ಬಹಳ ಒಂದು ದುಸ್ಥಿತಿ ಒದಗುವಂಥ ಸನ್ನಿವೇಶ ಬರುತ್ತದೆ. ತಕ್ಷಣಕ್ಕೆ ವಾರಾಹಿಯವರು ಮೆಸ್ಕಾಂನವರಿಗೆ ಬಿಲ್ ಪಾವತಿ ಮಾಡಿ ಅಲ್ಲಿನ ನೀರನ್ನು ಸರಬರಾಜು ಮಾಡುವಂಥ ಕೆಲಸವನ್ನು ಮಾಡದೇ ಇದ್ದರೆ ಬಿ ಜೆ ಪಿ ರೈತ ಮೋರ್ಚಾ ವತಿಯಿಂದ ಸಿದ್ದಾಪುರ ಮೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಈಗಾಗಲೇ ಬೈಂದೂರು ಬಿ ಜೆ ಪಿ ಮಂಡಲ ರೈತ ಮೋರ್ಚಾ ಅಧ್ಯಕ್ಷರಾದ ಪ್ರಕಾಶ್ ಚಂದ್ರ ಶೆಟ್ಟಿಯವರು ತಿಳಿಸಿದ ಹಾಗೆ ಹಾಗೆ ಜಿಲ್ಲಾ ರೈತ ಮೋರ್ಚಾದ ಉಪಾಧ್ಯಕ್ಷರಾದ ಮೋಹನ್ ಚಂದ್ರ ಅವರು, ಬೈಂದೂರು ಮಂಡಲದ ಕೋಶಾಧಿಕಾರಿಯಾದಂಥ ಗಣೇಶ್ ಗಾಣಿಗ ಉಪ್ಪುಂದಾರವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಸರ್ಕಾರ ಕೃಷಿಕರ ನಡುವೆ ಆಟ ಆಡುವಂತೆ ಕಾಣಿಸ್ತಾ ಇದೆ. ಸೌಪರ್ಣಿಕ ಏತ ನೀರಾವರಿಯಲ್ಲಿ ಸುಮಾರು ಒಂದು ಕೋಟಿ ಹಾಗೂ ಅದರ ಠೇವಣಿ ಮೊತ್ತ ಒಂದು ಲಕ್ಷ ಹಾಗೂ ಸೌಕೂರು ಏತ ನೀರಾವರಿಯಲ್ಲಿ ಸುಮಾರು ಎರಡು ಕೋಟಿ ಹಾಗೂ ಠೇವಣಿ ಸುಮಾರು ಎರಡೂವರೆ ಲಕ್ಷ ರೂಪಾಯಿಗಳನ್ನು ಮೆಸ್ಕಾಮಿಗೆ ಕಟ್ಟಲಿಲ್ಲ. ಆ ಕಟ್ಟದೇ ಇದ್ದಿದ್ದರಿಂದ ಅವರು ಈಗಾಗಲೇ ವಿದ್ಯುತ್ತನ್ನು ಸ್ಥಗಿತಗೊಳಿಸಿದ್ದಾರೆ. ಕರಾವಳಿಯಲ್ಲಿ ಮಳೆ ಆಶ್ರಿತ ಬೆಳೆ ಅಥವಾ ತೋಟಗಾರಿಕಾ ಬೆಳೆ ಇರ್ತದೆ. ಆದರೆ ಈ ಕಾಲುವೆಯ ನೀರನ್ನು ನಂಬಿಕೊಂಡು.
ರೈತರು ಕೃಷಿ ಮತ್ತು ತೋಟವನ್ನು ಮಾಡಿದ್ದಾರೆ. ಈ ಕಾಲಘಟ್ಟದಲ್ಲಿ, ಈಗ ಅಗತ್ಯ ನೀರು ಅಗತ್ಯ ಇರುವ ಕಾಲಘಟ್ಟದಲ್ಲಿ ಇವರು ಮೆಸ್ಕಾಂನಿಂದ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿ ವಾರಾಹಿ ಅವರು ನೀರನ್ನು ಏತ ನೀರಾವರಿಯನ್ನು ಚಾನಲ್ಗೆ ಬಿಡದ ಹಾಗೆ ಮಾಡಿದ್ದಾರೆ. ಇದು ಮುಂದುವರಿದರೆ ಖಂಡಿತವಾಗಿ ಕೃಷಿ ಸಂಪೂರ್ಣ ನಾಶ ಆಗ್ತದೆ. ಆದ್ದರಿಂದ ಕೂಡಲೇ ಸರ್ಕಾರ ಇದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಬೇಕು. ವ್ಯವಸ್ಥೆ ಮಾಡದೇ ಇದ್ದರೆ ಬೈಂದೂರು ರೈತ ಮೋರ್ಚಾದ ಒಟ್ಟಿಗೆ ಉಡುಪಿ ಜಿಲ್ಲಾ ರೈತ ಮೋರ್ಚಾವು ಕೂಡ ವಾರಾಹಿ ವಿರುದ್ಧ ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೇವೆ.